Hello friends, Hindustan auto link Shivamogga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿಯ ನಂಬರ್ ಬಂದು KA 12 A 6572. KA 12 ಬಂದರೂ ನಿಮಗೆ ಮಡಿಕೇರಿ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಹಾಗೂ ಈ ಗಾಡಿಯ ವೇರಿಯಂಟ್ ಬಂದು ಬೊಲೆರೋ ಮ್ಯಾಕ್ಸಿ ಟ್ರಕ್ ವೆಹಿಕಲ್ ಆಗಿರುತ್ತೆ. ನೋಡ್ಬೋದು, ಬೊಲೆರೋ ಮ್ಯಾಕ್ಸಿ ಟ್ರಕ್ನ ಬ್ಯಾಡ್ಜಿಂಗ್ ಕೂಡ ನೋಡ್ಬೋದು ನೀವು. ಹಾಗೂ ಇದರಲ್ಲಿ ಎರಡು ಬ್ರ್ಯಾಂಡ್ ನ್ಯೂ ಟೈರ್ಸ್ ಇರುತ್ತೆ ಫ್ರಂಟಲ್ಲಿ, ನೋಡ್ಬೋದು ನೀವು. ಬ್ರ್ಯಾಂಡ್ ನ್ಯೂ ಟೈರ್ಸ್ ಕೂಡ ಇರುತ್ತೆ. ಹಾಗೆ ಲೆಫ್ಟ್ ಟೈರ್ ಕೂಡ ತೋರಿಸ್ಕೊಡ್ತೀನಿ. ಹಾಗೆ ಬ್ಯಾಕ್ ಟೈರ್ ನೋಡೋದಾದ್ರೆ ನೀವು ರೀಸೋಲ್ ಟೈರ್ಸ್ ಇರುತ್ತೆ ನಿಮಗೆ. ಹಾಗೆ ಒಮ್ಮೆ ಗಾಡಿಯ ಪೂರ್ತಿ ಲೆಫ್ಟ್ ವ್ಯೂ ಕೂಡ ನೋಡ್ಬೋದು ನೀವು. Bolero maxi truck power steering vehicle ಆಗಿರುತ್ತೆ. ಮತ್ತು ಈ ಗಾಡಿಯಲ್ಲಿ ಥರ್ಡ್ ಓನರ್ಶಿಪ್ಪಲ್ಲಿ ಇರುತ್ತೆ ಈ ವೆಹಿಕಲ್. ಮತ್ತು FC insurance ಬಂದು ಫ್ರೆಶ್ ಆಗಿ ಮಾಡಿಕೊಡ್ಬೇಕಾಗತ್ತೆ ನಿಮಗೆ. ಹಾಗೆ ಗಾಡಿಯ ಒಮ್ಮೆ ಬ್ಯಾಕ್ ವ್ಯೂ ಕೂಡ ನೋಡ್ಕೋಬೋದು ನೀವು. ನಿಮಗೆ ಲೋಡಿಂಗ್ ಟ್ರೇ ಕೂಡ ತೋರಿಸ್ಕೊಡ್ತೀನಿ ಒಮ್ಮೆ. ಲೋಡಿಂಗ್ ಟ್ರೇ ಫುಲ್ಲಿ ಚಕ್ಕರ್ ಶೀಟ್ ಹಾಕಿ ಹೆವಿ ಗೇಜಲ್ಲಿ ಪ್ಲಾಟ್ಫಾರ್ಮ್ ಮಾಡಿಸಿರ್ತಾರೆ, ತುಂಬ ಮೇಂಟೆನೆನ್ಸ್ಗೋಸ್ಕರ ಮತ್ತು ಲೈಫ್ಗೋಸ್ಕರ. ಹೀಗೆ ಲೋವರ್ ಪಾರ್ಟ್ ಕೂಡ ತೋರಿಸ್ಕೊಡ್ತೀನಿ. ಸಿ ಚಾನಲಲ್ಲಿ ಮಾಡಿಸಿರ್ತಾರೆ ಇದು. ಹಾಗೆ ಒಮ್ಮೆ ಚಾಸಿ ವ್ಯೂ ಕೂಡ ತೋರಿಸ್ಕೊಡ್ತೀನಿ ನಿಮಗೆ. ಚಾಸಿ ಕೂಡ ನೀಟ್ ಕಂಡೀಷನಲ್ಲೇ ಇರುತ್ತೆ. ಹಾಗೆ ಒಮ್ಮೆ ಈ ಗಾಡಿಯ ನಿಮಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ. ರೂಫ್ ಟಾಪ್ ನೋಡ್ಬೋದು ನೀವು. ರೂಫ್ ಟಾಪ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ. ಹಾಗೂ ನ್ಯೂ ಸೀಟ್ ಕುಷನಿಂಗ್ ಕೂಡ ಮಾಡಿಸಿರ್ತಾರೆ. ಡಬಲ್ ಸೀಟ್ ಆಗಿ ಇದ್ರಲ್ಲಿ ಡಬಲ್ ಸೀಟ್ ಮಾಡಿಸಿರ್ತಾರೆ. ಹಾಗೆ ಡ್ಯಾಶ್ ಬೋರ್ಡ್ ಕೂಡ ನೋಡ್ಬೋದು ನೀವು. ಡ್ಯಾಶ್ ಬೋರ್ಡ್ ಕೂಡ ಶೋರೂಮ್ ಡ್ಯಾಶ್ ಬೋರ್ಡಲ್ಲೇ ಇರುತ್ತೆ ಇನ್ನು. ಹಾಗೆ ವೆಹಿಕಲ್ನ ನೀವು ಓಡೋಮೀಟರ್ ನೋಡೋದಾದ್ರೆ 95,000 ಕಿಲೋಮೀಟರ್ ಓಡೋಮೀಟರಲ್ಲಿ ರನ್ನಿಂಗ್ ಆಗಿರುತ್ತೆ. ಹಾಗೆ ಲೋವರ್ ಕಂಡೀಷನ್ ಕೂಡ ನೋಡ್ಬೋದು. ಲೋವರ್ ಪಾರ್ಟ್ ಕೂಡ ತುಂಬ ನೀಟ್ ಕಂಡೀಷನಲ್ಲಿ ಇರುತ್ತೆ. ಫುಲ್ಲಿ ರಿಸ್ಟೋರ್ ಆಗಿರುತ್ತೆ ವೆಹಿಕಲ್, ತುಂಬ ನೀಟ್ ಕಂಡೀಷನಲ್ಲಿ ಇರುತ್ತೆ. ಹಾಗೆ ಒಮ್ಮೆ ಗಾಡಿಯ ರೈಟ್ ವ್ಯೂ ಕೂಡ ನೋಡ್ಕೋಬೋದು ನೀವು. ರೈಟ್ ವ್ಯೂ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ಈ ವೆಹಿಕಲ್ಲು, ನೋಡ್ಬೋದು. ಹಾಗೆ ಬ್ಯಾಕ್ ಟೈರ್ ಕೂಡ ತೋರಿಸ್ಕೊಡ್ತೀನಿ ನಿಮಗೆ. ಇದು ಕೂಡ ಸ್ವಲ್ಪ 60% ಹಾಗೆ ಇರುತ್ತೆ. ಹಾಗೆ ಚಾಸಿ ಕೂಡ ನೋಡ್ಕೋಬೋದು ನೀವು. ಹಾಗೆ ಒಮ್ಮೆ ನಿಮಗೆ ಈ ಗಾಡಿಯ ಇಂಜಿನ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು.
ಹಾಗೆ ಗ್ಲಾಸ್ ಕೂಡ ನೋಡ್ಬೋದು, ತುಂಬ ನೀಟ್ ಕಂಡೀಷನಲ್ಲಿರುತ್ತೆ. ಟಾಪ್ ಕೂಡ ನೀಟ್ ಕಂಡೀಷನಲ್ಲಿರುತ್ತೆ, ಯಾವುದೇ ಥರ ಡೆಂಟ್ ಗಿಂಟ್ ಏನೂ ಇರೋದಿಲ್ಲ. ಈ ಗಾಡಿಯ ಮತ್ತೊಮ್ಮೆ ಡೀಟೇಲ್ಸ್ ಹೇಳೋದಾದರೆ ನಿಮಗೆ KA 12 A 6577, K 12 ಬಂದು ನಿಮಗೆ ಮಡಿಕೇರಿ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಹಾಗೂ ಇದು ಥರ್ಡ್ ಓನರ್ಶಿಪ್ಪಲ್ಲಿರುತ್ತೆ. Bolero maxi truck power steering vehicle. FC insurance ನಿಮಗೆ ಫ್ರೆಶ್ ಮಾಡಿಕೊಡ್ತೀವಿ. ಒಂದು ವರ್ಷ FC ಒಂದು ವರ್ಷ ಇನ್ಶೂರೆನ್ಸ್ ಎರಡೂ ಕೂಡ ಫ್ರೆಶ್ ಸಿಗುತ್ತೆ. ಮತ್ತು ಇದರಲ್ಲಿ ಫ್ರಂಟ್ ಎರಡು ಟೈರ್ ನಿಮಗೆ ಬ್ರ್ಯಾಂಡ್ ನ್ಯೂ ಟೈರ್ ಹಾಕ್ಸಿರ್ತೀವಿ. ಬ್ಯಾಕ್ ಟೈರು ರನ್ನಿಂಗ್ ಟೈರಲ್ಲೇ ಇರುತ್ತೆ. ಮತ್ತು ಈ ಗಾಡಿ ಒಂದು ಕೋಟ್ ಫುಲ್ಲಿ ಪೇಂಟ್ ಮಾಡಿ ತುಂಬ ರಿಸ್ಟೋರ್ ಮಾಡಿ ಹಾಕ್ಸಿರ್ತಾರೆ. ಮತ್ತು ಈ ಗಾಡಿ DA turbo engine ಇರುತ್ತೆ. DA engine, ಸೆನ್ಸರ್ಲೆಸ್ಸು, ಯಾವುದೇ ಥರ ನಿಮಗೆ ಸೆನ್ಸರ್ ಬರೋದಿಲ್ಲ. ಈ ಗಾಡಿಗೂ ಕೂಡ ಆಲ್ ಓವರ್ ಕರ್ನಾಟಕ ಲೋನ್ ಆಗುತ್ತೆ. ಆ ಲೋನ್ಗೆ ಬೇಕಾದ documents Aadhaar card, PAN card, driving licence ಆಗಿರುತ್ತೆ. ಮತ್ತು ಈ ಗಾಡಿ ಪವರ್ ಸ್ಟೇರಿಂಗ್ ವೆಹಿಕಲ್ ಆಗಿರುತ್ತೆ, ಮ್ಯಾನ್ಯಲ್ ಅಲ್ಲ, power steering, third owner, FC insurance fresh. ಮತ್ತು ಈ ಗಾಡಿಗೆ ಆಲ್ ಓವರ್ ಕರ್ನಾಟಕ ಲೋನ್ ಕೂಡ ಆಗುತ್ತೆ. 2012 ಮೇಲ್ಪಟ್ಟ ಗಾಡಿಗಳಿಗೆಲ್ಲ ಲೋನ್ ಆಗುತ್ತೆ. ಮತ್ತು ಗಾಡಿ ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿದೆ. ಯಾವುದೇ ಥರ ಆಕ್ಸಿಡೆಂಟ್ ವೆಹಿಕಲ್ ಅಲ್ಲ, ಫುಲ್ಲಿ ಒರಿಜಿನಲ್ ವೆಹಿಕಲೇ ಆಗಿರುತ್ತೆ. ಇದು ಕೂಡ ನಿಮಗೆ ಯಾವುದೇ ಥರ ಆಕ್ಸಿಡೆಂಟ್ ವೆಹಿಕಲ್ ಇಲ್ಲ. ಫುಲ್ಲಿ ಆಲ್ ಓವರ್ ನೀವು ವೀಡಿಯೋದಲ್ಲಿ ನೋಡಿದಾಗೆ ತುಂಬ ನೀಟ್ ಕಂಡೀಷನಲ್ ವೆಹಿಕಲಲ್ಲೇ ಆಗಿರುತ್ತೆ. ಇನ್ನು ಗಾಡಿ ಕೂಡ ಸೂಪರ್ ಕಂಡೀಷನಲ್ಲೇ ಇದೆ. ಹೆವಿ ಪ್ಲಾಟ್ಫಾರ್ಮ್ ಕೂಡ ತುಂಬ ಚಕ್ಕರ್ ಶೀಟಾಗಿ ಹೆವಿ ಗೇಜಲ್ಲಿ ಮಾಡಿಸಿರ್ತಾರೆ. ಮತ್ತು ಈ ಗಾಡಿಯ ಲೊಕೇಶನ್ ಬಂದು ಶಿವಮೊಗ್ಗ ಜಿಲ್ಲೆಯಲ್ಲಿರುತ್ತೆ. ಶಿವಮೊಗ್ಗ ಜಿಲ್ಲೆಯ ಶಿವಮೊಗ್ಗ ಸಿಟಿಯಲ್ಲೇ ಇರುತ್ತೆ, ಯಾವುದೇ ಥರ ದೂರದಿಲ್ಲ. ಶಿವಮೊಗ್ಗ ಬಸ್ ಸ್ಟ್ಯಾಂಡಿಂದ ನಿಯರ್ 1 ಕಿಲೋಮೀಟರ್ ದೂರದಲ್ಲಿ ಮಾತ್ರ ಈ ವೆಹಿಕಲ್ ಅವೈಲಬಿಲಿಟಿ ಇರುತ್ತೆ. ಮತ್ತು ಈ ಗಾಡಿಯ ಆಲ್ ಓವರ್ ಕರ್ನಾಟಕ ಲೋನ್ ಕೂಡ ಮಾಡಿಸ್ಕೊಡ್ತೀವಿ ನಿಮಗೆ. ಈ ಗಾಡಿಯ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಯೂಟ್ಯೂಬ್ ಚಾನಲಲ್ಲಿ ಎಲ್ಲ ಥರ ಡೀಟೇಲ್ಸ್ ಕೊಟ್ಟಿರ್ತೀನಿ ನಿಮಗೆ, ಇದ್ರಲ್ಲೂ ನೋಡ್ಬೋದು. ಏನೇ ಕನ್ಫ್ಯೂಷನ್ ಇದ್ದರೂ ನಿಮಗೆ ಡಿಸ್ಪ್ಲೇಲಿ ಕಾಣ್ತಿರೋ 7204297142 ಈ ನಂಬರ್ ಕಾಣ್ತಿದೆಯಲ್ಲ, ಆ ನಂಬರ್ಗೆ ನೀವು ಕೂಡ ಕಾಲ್ ಮಾಡಿ ಕೇಳ್ಕೊಳ್ಬೋದು. ಈ ಗಾಡಿಯ ಪ್ರೈಸು ಡೀಟೇಲ್ಸ್ ಕೂಡ ತಿಳ್ಕೊಳ್ಬೋದು. ನಾವು ಯಾವುದೇ ಥರ ವೆಹಿಕಲ್ ಪ್ರೈಸ್ನ ನಾವು ವೀಡಿಯೋದಲ್ಲಿ ಡಿಸ್ಕ್ಲೋಸ್ ಮಾಡಲಿಕ್ಕೆ ಆಗೋದಿಲ್ಲ, ಮಾಡೋದು ಇಲ್ಲ. ನೀವು ಯಾವುದೇ ಥರ ಜಸ್ಟ್ 1 ಮಿನಿಟ್ ಈ ಗಾಡಿಯ ಡೀಟೇಲ್ಸ್ ಬೇಕಾದರೆ ನಿಮಗೆ ಜಸ್ಟ್ ನಿಮ್ಮ 1 ಮಿನಿಟ್ ಟೈಮ್ನ ಯೂಸ್ ಮಾಡಿಕೊಂಡು ಈ ಗಾಡಿಯ ಡೀಟೇಲ್ಸ್ ಕೂಡ ನೀವು ಪಡ್ಕೊಳ್ಬೋದು. ಮತ್ತು ಈ ಗಾಡಿಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗ ಜಿಲ್ಲೆಯಲ್ಲಿ ಲೊಕೇಟೆಡ್ ಆಗಿರುತ್ತೆ. ಬಂದು ಟ್ರಯಲ್ ನೋಡಿ ಒಂದು ಬೆಸ್ಟ್ ಪ್ರೈಸ್ಗೆ ನೀವು ಕೂಡ ಈ ಗಾಡಿಯ ಪರ್ಚೇಸ್ ಮಾಡ್ಕೊಳ್ಬೇಕು. ಮತ್ತು ಇನ್ನು ಮುಂದೆ ಡೈಲಿ ಡೈಲಿ ವೆಹಿಕಲ್ಸ್ ಬರ್ತಾ ಹೋಗುತ್ತೆ ನಿಮಗೆ. ತುಂಬ ವೆಹಿಕಲ್ಸು ಸೋಲ್ಡ್ ಔಟ್ ಆಗ್ತಿದೆ, ಸೀಸನ್ ಆಗಿರೋದ್ರಿಂದ, ವೆಹಿಕಲ್ ಸೀಸನ್ ಆಗಿರೋದ್ರಿಂದ ಬೇಗ ಸೋಲ್ಡ್ ಔಟ್ ಆಗುತ್ತೆ. ಬೇಗ ಬೇಗ ಬಂದು ಗಾಡಿಯ ಪರ್ಚೇಸ್ ಮಾಡ್ಕೋಬೇಕು ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಹೋಗ್ತೀನಿ. 2012 ಬೊಲೆರೋ ಮ್ಯಾಕ್ಸಿ ಟ್ರಕ್ ಸೇಲಲ್ಲಿ ಬಂದಿದೆ. ಬೇಗ ಬೇಗ ಬಂದು ಯಾರು ಇಂಟ್ರೆಸ್ಟೆಡ್ ಇರ್ತೀರಾ ಪರ್ಚೇಸ್ ಮಾಡ್ಕೊಳ್ಬೇಕಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಶುಭ ದಿನ, ವಂದನೆಗಳು.